Hi friends, Tayavva cooking channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವತ್ತು ಎಣ್ಣೆಗಾಯಿ ಬದನೆಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಅದನ್ನು ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬದನೆಕಾಯಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಹಸಿ ಅಲ್ಲ, ಕೊಬ್ಬರಿ, ಶೇಂಗಾ, ಎಳ್ಳು, ಗುರೆಳ್ಳು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿನ, ಎಣ್ಣೆ, ಗರಂ ಮಸಾಲ, ಧನಿಯಾ ಪೌಡರ್. ಮೊದಲಿಗೆ ತೆವೆಯನ್ನಿಟ್ಟು ಅದಕ್ಕೆ ಕೊಬ್ಬರಿಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿರಿ. ನೋಡಿ, ಕೆಂಪಗಾದ ನಂತರ ತಕ್ಕೊಂಬಿಡಿ. ಆಮೇಲೆ ಶೇಂಗಾ ಕಾಳನ್ನು ಹಾಕಿ ಅದನ್ನು ಅಷ್ಟೇ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರ್ಕೊಂಡ್ಬಿಟ್ರೆ ನೋಡಿ ತಕ್ಕೊಂಬಿಡಿ. ಮತ್ತು ಗುರೆಳ್ಳು ಮತ್ತು ಬಿಳಿ ಎಳ್ಳು ಇವನ್ನೂ ಹಾಕಿ ಹುರ್ಕೊಳ್ಳಿ. ಇವು ಬೇಗನೆ ಹುರಿದು ಬಿಡುತ್ತೆ, ಯಾಕಂದರೆ ತವೆ ಕಾದಿರುತ್ತಲ್ಲ, ಬೇಗನೆ ಹುರ್ಕೊಂಡ್ಬಿಡುತ್ತೆ. ತಕ್ಕೊಂಬಿಡ್ರಿ. ಇದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಇದು ಎಲ್ಲ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗೋ ತನಕ ಹುರಿರಿ. ಆಮೇಲೆ ಅದಕ್ಕೆ ಟೊಮೆಟೊ ಹಾಕ್ಕೊಳ್ಳಿ. ಎರಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರಿರಿ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳಿ. ನೋಡಿ, ಇದು ಆಯಿತು. ಈಗ ಇದನ್ನು ಆರಲಿಕ್ಕೆ ಬಿಡೋಣ. ಆಮೇಲೆ ಒಂದು ಮಿಕ್ಸಿ ಜಾರಿಗೆ ಹುರ್ಕೊಂಡಿದ್ವಲ್ಲ ಅವನ್ನ ಹಾಕ್ಕೊಳ್ಳೋಣ. ಮತ್ತು ಈಗ ಟೊಮೆಟೊ, ಉಳ್ಳಾಗಡ್ಡಿ ಅದನ್ನು ಹುರ್ಕೊಂಡಲ್ಲ ಅದನ್ನು ಹಾಕ್ಕೊಳ್ಳೋಣ. ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಅಲ್ಲ, ಕರಿಬೇವು ಸೊಪ್ಪು, ಅಚ್ಚ ಖಾರದ ಪುಡಿ ನಾನು 3 ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಅರಿಶಿನ 1 ಟೇಬಲ್ ಸ್ಪೂನ್, 1 ಟೇಬಲ್ ಸ್ಪೂನ್ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ನೋಡಿಕೊಂಡು. ಆಮೇಲೆ ಗರಂ ಮಸಾಲ, ಧನಿಯಾ ಪುಡಿ 1 ಚಮಚ, ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಅದನ್ನು ರುಬ್ಕೊಂಡು ಬರೋಣ. ಆಮೇಲೆ ಒಂದು ತಟ್ಟೆಗೆ ತಕ್ಕೊಂಬಿಡಿ. ನೀರು ಹಾಕ್ತೆ ರುಬ್ಬಿದ್ದೀನಿ. ಆಮೇಲೆ ಬದನೆಕಾಯಿನ ಕೂಕೊಂಡ್ಬಿಡೋಣ. ಕೂಕೊಂಡ್ಬಿಟ್ಟು ಆಮೇಲೆ ಒಂದು ಕಡೆ ಗ್ಯಾಸ್ ಮೇಲೆ ಕಡಾಯಿಗಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಕಾಯಲಿ. ಚೆನ್ನಾಗಿ ಕಾಯಲಿ. ಅಷ್ಟೊತ್ತಕ ನಾನು ಇವಕ್ಕೆ ಮಸಾಲೆನ ತುಂಬ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ತುಂಬ್ಕೊಳ್ಳಿ. ನಾನು ಇದಕ್ಕೆ ನೀರನ್ನು ಕುಡಿಸಿಲ್ಲ, ಹಾಕಿ ರುಬ್ಬಿಲ್ಲ, ಹಾಗೆ ರುಬ್ಕೊಂಡಿದ್ದೀನಿ. ಅಂದರೆ ಚೆನ್ನಾಗಿ ಬರುತ್ತೆ ಟೇಸ್ಟ್, ಇಟ್ಟರು ಕೆಡಲ್ಲ. ಅದಕ್ಕೆ ನೋಡಿ, ಈ ರೀತಿ ತುಂಬಿಟ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಇವಾಗ ಚೆನ್ನಾಗಿ ಎಣ್ಣೆ ಕಾಯ್ದಿದೆ. ಇದಕ್ಕೆ ಒಂದೊಂದಾಗಿ ಹಾಕ್ಕೊಳ್ಳೋಣ. ಹಾಕಿಬಿಟ್ಟು ಸ್ವಲ್ಪ ತಿರುವಿ ಎಲ್ಲ ಹಾಕಿ, ಉಳಿದಿರ್ತಕ್ಕಂಥ ಮಸಾಲೆ ಕೂಡ ಹಾಕ್ಕೊಂಡು ಸ್ವಲ್ಪ ಹೊತ್ತು ತಿರುವಿ ಮುಚ್ಚಿ ಬಿಟ್ಟರೆ ನೋಡಿ, ಈ ರೀತಿ ಎಣ್ಣೆ ಬಿಡುತ್ತೆ. ಅದು ಉಗಿದ ಮೇಲೆ ಬೇಯುತ್ತೆ. ನೋಡಿ, ಫೈನಲಾಗಿ ನಮ್ಮದೇ ಬದನೆಕಾಯಿ ಪಲ್ಯ ರೆಡಿ ಆಯಿತು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ನೋಡಿ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching video.